ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys vlogs. ಹೋದ ವಿಡಿಯೋದಲ್ಲಿ ಆಸ್ಕರ್ ಅವಾರ್ಡ್ ಗೆದ್ದಿರೋವಂಥ ಮೂವಿಲಿ ಆ್ಯಕ್ಟ್ ಮಾಡಿರೋವಂಥ ಬೊಮ್ಮನ್ ಮತ್ತು ಅವ್ರ ಮಿಸ್ಸಸ್ ಆದ ಬೆಲ್ಲಿ ಅವರು, ಹಾಗೆ ಇವರಿಬ್ಬರು ಸಾಕಿರುವಂಥ ಆನೆಗಳು ಅಮ್ಮು ಮತ್ತು ರಘು ಅನ್ನೋ ಆನೆಗಳನ್ನ ಆ್ಯಕ್ಟ್ ಮಾಡಿಸಿರೋವಂಥವ್ರು ಇವರಿಬ್ಬರು. ಇವ್ರು ಮಾಡಿದ್ದಂಥ ಚಿತ್ರಕ್ಕೆ 2023ರಲ್ಲಿ ಆಸ್ಕರ್ ಅವಾರ್ಡ್ ಸಿಗುತ್ತೆ, ಕೋಟಿಗಟ್ಟಲೆ ದುಡ್ಡುಗಳು ಬರುತ್ತೆ. ಬಟ್ ಇವ್ರು ಆ್ಯಕ್ಟ್ ಮಾಡಿದ್ದಾರೆ, ಬಟ್ ಅದನ್ನು ಪ್ರೊಡ್ಯೂಸ್ ಮಾಡಿರೋರು ಮತ್ತು ಡೈರೆಕ್ಟ್ ಮಾಡಿರೋವಂಥವ್ರು ಅವರು ಎಲ್ಲ ಕ್ರೆಡಿಟ್ಸ್ನು ತೊಗೊಂಡಿದ್ದಾರೆ. ದುಡ್ಡು ಕೂಡ ಅವ್ರ ಹತ್ರನೇ ಇದೆ, ಇವ್ರಿಗೇನು ಕೂಡ ಸಹಾಯನೂ ಮಾಡಿಲ್ಲ. ಅವ್ರು ಎಲ್ಲಿದ್ದಾರೆ ಅಂತ ಪಾಪ ಇವ್ರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಇವ್ರಿಗೆ ಯಾರು ಸಹಾಯ ಮಾಡಲಿಲ್ವಾ ಮತ್ತೆ ಬೇರೆ ಯಾರು ಮಾಡಲಿಲ್ವಾ ಅನ್ನೋದನ್ನ ಅವ್ರ ಬಾಯಲ್ಲೇ ನಾವು ಇವಾಗ ಕೇಳೋಣ ಬನ್ನಿ.
ನಮಸ್ಕಾರ.
ಇದು ಎಷ್ಟು ವರ್ಷದಿಂದ ಆನೆ?
ತುಂಬ ವರ್ಷ ಆಯಿತು.
ಓಕೆ.
ನಾನು 84 ಅಪಾಯಿಂಟ್ಮೆಂಟ್ ಆದೆ.
ಹಾಂ
84ರಿಂದ ನಮ್ಮಪ್ಪ ಆನೆ ಕೆಲಸ ಇದ್ರು.
ಹಾಂ,
ನಮ್ಮಪ್ಪಂದು ಈ ಮಲ ನಮ್ಗೆ ಕೊಟ್ಟಿರೋದು.
ಓಕೆ. ಇದು ಈಗ ನೀವು ಯಾವ ಮೇನ್ ಆನೆ ನೋಡ್ಕೊಂತ ಇದ್ದೀರಾ?
ಆನೆ ಕೆಲಸ ಮಾಡ್ತೀವಿ. ಈಗ ಮೇನ್ ಕೃಷ್ಣ ನೋಡ್ತೀನಿ.
ಕೃಷ್ಣ ಆ ಕಡೆ
ಆ ರಘು ಅಮ್ಮ ದೊಡ್ಡದು ಮಾಡಿ ಆಸ್ಕರ್ ಅವಾರ್ಡ್ ಇಸ್ಬಿಟ್ಟು ಅವ್ರಿಗೆ ಬೇರೆ ಅವ್ರಿಗೆ ಕೊಟ್ಬಿಟ್ಟು ಈಗ ನಮ್ಗೆ ಬೇರೆ ಆನೆ ಕೊಟ್ಟಿರೋದು. ನಾನೇ ಎರಡು ಬಂದಿದ್ದೆ.
ಕ್ಯೂಟ್ ಆಗಿರೋ ಎರಡು ಆನೆಗೆ ಆಸ್ಕರ್ ಅವಾರ್ಡ್ ಬಂದಿದೆ. ಸೊ ಓಕೆ, ಈಗ ಇದಕ್ಕೆ ಎಷ್ಟು ವರ್ಷ ಅಣ್ಣ?
ಇದಕ್ಕೆ 12 ವಯಸ್ಸಾಯ್ತು ಕೃಷ್ಣ.
12 ವರ್ಷ. ಇದೊಂದು ಮೇನ್ ನೀವು ನೋಡ್ಕೊಂತ ಇರೋದು ಮೇನ್.
ನೋಡ್ತಾರೆ. ಆಮೇಲೆ
ಓಕೆ, ಇವಾಗ ಎಷ್ಟು ಮತ್ತೆ ಕಾಡಿಗೆ ಏನಾದ್ರು ಬಿಡ್ತೀರಾ ಫೀಡಿಂಗ್ ಆದ್ಮೇಲೆ?
ಇಲ್ಲ, ಕಾಡು ಆಗ ಹೊತ್ತು ಬಿಡ್ತೀವಿ. ರಾತ್ರಿ ಹೊತ್ತು ಆನೆ ಹುಲ್ಲಿಗೆಲ್ಲ ತಗೊಂಡು ಬಂತಾರೆ, ಕೊಡ್ತಾರೆ. ಇಲ್ಲ ಅವ್ರು ಕಟ್ಟಾಕಿ ಬಿಡ್ತೀವಿ.
ಇಲ್ಲೇ ಇಲ್ಲೇ ಕಟ್ಟಾಕಿ ಮತ್ತೆ ಕಾಡಿಗೆ ಏನ್ ಬಿಡಲ್ಲ?
ನಮ್ಮ ಮನೆ ಹತ್ರ ಕಟ್ಟಾಕಿ ಕಾಡ್ ಬಿಡ್ತಾರೆ. ಬಾಕಿ ಆನೆಲ್ಲ ಕಾಡಿಗೆ ಬಿಡ್ತಾರೆ.
ಹಾ, ಇದನ್ನ ಯಾವ್ದು ಬಿಡಲ್ವಾ?
ಏನು ಕೊಂಬನ ಸ್ವಲ್ಪ ಕಾಡಲ್ಲಿ ಸ್ವಲ್ಪ ಗಲಾಟೆ ಜಾಸ್ತಿ ಅಲ್ವಾ, ಕಾಡನೆ.
ನಿಮ್ ಗಲಾಟೆ ಅಂತ ಅಂದ್ಬಿಟ್ಟು ಬಿಡಲ್ಲ. ಓಕೆ ಓಕೆ ಓಕೆ.
ಅದಕ್ಕೆ ನಮ್ ಕಟ್ಟಾಕ್ತೀವಿ ಮನೇಲಿ.
ನಿಮ್ಗೆ ಆಸ್ಕರ್ ಎಲ್ಲ ಸಿಕ್ಕಿರೋದಕ್ಕೆ, ನಿಮ್ಮ ಆನೆಗೆ ಸಿಕ್ಕಿರೋದಕ್ಕೆ ಎಷ್ಟು ಖುಷಿ ಇದೆ ನಿಮ್ಗೆ?
ನಮಗೆಲ್ಲ ಖುಷಿ ಸರ್, ನಮ್ಗೆಲ್ಲ ಖುಷಿ ಖುಷಿ ಬಂದೈತೆ. ನಾವೆಲ್ಲ ಅವ್ರು ತಗೊಂಡು ಹೋದ್ರಲ್ಲ, ನಮ್ಗೆ ಏನು ಮಾಡಿಲ್ಲ, ಏನು ಕೊಟ್ಟಿಲ್ಲ.
ಹಾ ಹಾ ಹಾ. ನೀವು ಇವಾಗ ನಿಮ್ ಸರ್ವಿಸ್ ಅಲ್ಲಿ ಎಷ್ಟು ಆನೆ ಚೇಂಜ್ ಮಾಡಿದೀರಾ ನೀವು?
ತುಂಬ
ಇವಾಗ ಆಸ್ಕರ್ ಅವಾರ್ಡ್ ಸಿಕ್ಕಿದ್ಮೇಲೆ ನಿಮ್ಗೆ ಏನಾದ್ರು ಒಂದು ಹೆಲ್ಪ್ ಏನಾರು ಆಗಿದ್ಯಾ?
ಇಲ್ಲ ಸರ್, ಅವ್ರು ಏನು ಯಾರು ನಮ್ಮ ಮಾಡಂಗೆ ನಮ್ಮ ಕಡೆ ಏನು ಏನು ಮಾಡಿಲ್ಲ.
ಏನು ಸಿಕ್ಕಿಲ್ಲ, ಏನು ಮಾಡಿಲ್ಲ. ಇಲ್ಲಿಂದ ಒಂದು ಸರ್ಕಾರನೂ ಏನು ಮಾಡಿಲ್ಲ.
ಯಾವ ಸರ್ಕಾರ ಏನು ಮಾಡಿಲ್ಲ. ನಮ್ಮ ತಮಿಳ್ನಾಡಲ್ಲಿ ಏನು CM 1 lakh ರೂಪಾಯಿ ಕಾಸು ಕೊಟ್ರ ಅಷ್ಟೇ.
1 ಲಕ್ಷ ಅಷ್ಟೇ. ಇನ್ನು ಇಲ್ಲಿರೋ ಒಂದು MLA ಆಗ್ಲಿ ಯಾರಾಗ್ಲಿ ಏನು ಮಾಡಿಲ್ಲ.
ಯಾರು ಏನು ಏನು ಮಾಡಿಲ್ಲ.
ಓಕೆ,
ಎಲ್ಲ ಹೇಳ್ತಾರೆ ಅದು ಮಾಡ್ತೀನಿ ಇದು ಮಾಡ್ತಾರೆ ಅಂತ, ಏನು ಮಾಡಿಲ್ಲ.
ಏನು ಮಾಡಿಲ್ಲ. ಬಂದ್ಮೇಲೆ ಬಂದು ನಿಮ್ಗೆ ಮಾತಾಡ್ಸಿದ್ದಾರೆ.
ಹಣ ಅಂದ್ರೆ ನಮ್ಮ ಕರ್ನಾಟಕ ಸ್ವಲ್ಪ ಸಪೋರ್ಟ್ ಮಾಡಿದ್ರು.
ಕರ್ನಾಟಕದಲ್ಲಿ ಸಪೋರ್ಟ್ ಮಾಡಿದ್ರ? ಯಾವ ತರ ಸಪೋರ್ಟ್ ಮಾಡಿದ್ರು?
ಇಲ್ಲ, ನಮ್ಮ ಇದೊಂದು ಅವಾರ್ಡ್ ಫಂಕ್ಷನ್ ಇತ್ತಲ್ಲ, ಚಿತ್ತಾರ ಅವಾರ್ಡ್.
ಹಾ, ಚಿತ್ತಾರ ಅವಾರ್ಡ್, ಹೌದು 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 ಹೌದು.
ಚಿತ್ತಾರ ಅವಾರ್ಡ್ ಫಂಕ್ಷನ್ ಬ್ಯಾಂಗ್ಳೂರ್ಗೆ ಹೋಗಿದ್ದಿ, ಮೈಸೂರಿಗೆ ಹೋಗಿದ್ದಿ, ಸ್ವಲ್ಪ ಫಂಕ್ಷನ್ಗೆಲ್ಲ ಹೋಗಿದ್ದೆ ಮೈಸೂರು ಬ್ಯಾಂಗ್ಳೂರಿಗೆಲ್ಲ.
ಹಾ ಹಾ ಹಾ, ಓಕೆ.
ಅವರೆಲ್ಲ ಸ್ವಲ್ಪ ಸ್ವಲ್ಪ ನಮ್ಗೆ ಸ್ವಲ್ಪ ಕೊಟ್ಟರು, ಹೆಲ್ಪ್ ಮಾಡಿದ್ರು.
ಹಾ, ಅವರು ಹೆಲ್ಪ್ ಮಾಡಿದ್ರು. ಸೊ ಇಲ್ಲಿ ನಿಮ್ಗೆ ಯಾವುದೇ ತರ ಸರ್ಕಾರದಿಂದ 1 ಲಕ್ಷ ಬಿಟ್ರೆ ಯಾವ್ದು ಏನು ಸಿಕ್ಕಿಲ್ಲ.
ಇಲ್ಲಿ ಏನು ಏನು ಕೊಟ್ಟಿಲ್ಲ, ಏನು ಮಾಡಿಲ್ಲ.
ಹಾ
ಆ ಹುಡುಗಿ ಎಲ್ಲಿ ಎಲ್ಲ ಬಂದು ಹೇಳ್ಬಿಟ್ಟು ಎಲ್ಲಿ ಹೊಂಟೋದಲ್ಲ ಗೊತ್ತಿಲ್ಲ.
ಹಾ, ಓಕೆ. ಆಸ್ಕರ್ ಸಿಕ್ಕಿದಕ್ಕೆ ಏನಾದ್ರು ಪ್ರಶಂಸೆ ಒಳಪಟ್ರ ನೀವು? ಏನಾದ್ರು ತುಂಬಾ ಹೊಗಳೋದು ನಿಮ್ಗೆ ಹೆಸರು ಅಲ್ಲ, ಯಾರು ಬಂದು ನಿಮ್ನ ಹೊಗಳೋ ಅಂತದ್ದು, ಯಾರು ರಾಜಕೀಯ ನಾಯಕರು?
ನಮ್ಗೇನಾದ್ರು ನಮ್ಗೊಂದು ಹೆಸರದ ಅಷ್ಟೇ. ಎಲ್ಲ ಪ್ರಥಮರು ಬಂದಿದ್ದರು, ಜನ ಇವು ಮುರ್ಮು ಬಂದಿದ್ದರು, ಎಲ್ಲ ಬಂದು ನೋಡ್ಕೊಂಡು ಹೋದ್ರು ಅಷ್ಟೇ.
ಹಾ, ಎಲ್ಲ ನೋಡ್ಕೊಂಡು ಹೋದ್ರು, ಏನು ಸಹಾಯ ಮಾಡಿಲ್ಲ.
ಏನು ಬಂದಿಲ್ಲ, ಏನು ಸಹಾಯ.
ಓಕೆ. ಅಂತೂ ಇಂತೂ ನೀವು ಆಸ್ಕರ್ ಒಂದು ಅವಾರ್ಡ್ನ ತಂದ್ಕೊಟ್ಟಿದ್ದೀರಾ ಈ ಒಂದು ಆಕ್ಟಿಂಗ್ ಮಾಡಿಸಿ ಆನೆಗಳ ಜೊತೆ ಇದ್ದು.
ಹೌದೌದು
ಈಗ ಎಷ್ಟು ಖುಷಿ ಅನ್ಸುತ್ತೆ ನೀವು ಈ ಆನೆಗಳ ಜೊತೆ ಇರೋದು?
ನಮಗೆಲ್ಲ ನಮ್ಗೆ ಸಿಕ್ಕ ವಯಸ್ಸಿಂದ ನಮ್ಗೆ ಆನೆ ಆನೆ ನೋಡೋದು.
ಎಷ್ಟು ವರ್ಷ ತನಕ ಇನ್ನ ನಿಮ್ಗೆ ರಿಟೈರ್ಡ್ಮೆಂಟು?
ನನಗೆ 2026ಗೆ ರಿಟೈರ್ಡ್.
2026ಕ್ಕೆ ರಿಟೈರ್ಡ್, ಇನ್ 2 ವರ್ಷಕ್ಕೆ ರಿಟೈರ್ಡ್ ಆಗಿ.
ರಿಟೈರ್ಡ್ 2 ವರ್ಷ ಇದೆ ರಿಟೈರ್ಡ್ ಆಯ್ತು.
ಓಕೆ, ಅಲ್ಲಿ ತನಕ ಈ ಕೃಷ್ಣ ಆನೆನ ನೋಡ್ಕೊಂತಾ ಇರ.
ಈ ಆನೆ ನೋಡ್ಕೊಂಬೋದು.
ಎಷ್ಟು ಮಿಸ್ ಮಾಡ್ಕೋಬೋದು ಆಮೇಲೆ ಈ ಒಂದು?
ಸ್ವಲ್ಪ ತೊಂದರೆ ಆಗುತ್ತೆ, ಸ್ವಲ್ಪ ಕೆಲಸ ಬಿಟ್ಟು ಹೋಗಕ್ಕೆ ಸ್ವಲ್ಪ ಮನಸ್ಸು ಸ್ವಲ್ಪ.
ಆಮೇಲೆ ನಿಮಗೆ ಪೆನ್ಷನ್ಸ್ ಎಲ್ಲ ಬರ್ತಾ ಇರುತ್ತೆ.
ಹಾ, ನಮ್ಗೆ ಪೆನ್ಷನ್ ಎಲ್ಲ ಕೊಡ್ತಾರೆ.
ಆ ಮನೆ ಏನಾದ್ರು ಕೊಟ್ಟಿರ್ತಾರ?
ಇಲ್ಲ ಇಲ್ಲ, ಮನೆ ಯಾರಿಗೂ ಇಲ್ಲ ಇಲ್ಲಿ.
ಯಾರಿಗೂ ಮನೆ ಇಲ್ಲ. ನೀವು ನಿಮ್ಮ ಮನೇಲೇ ಇದ್ದಿ
ನಮ್ಮ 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 ಕಾಸಲ್ಲೇ ನಾವು ಸೀಟ್ ಗೀಟ್ ಇಸ್ಕೊಂಡು ನಮ್ಮ ಮನೆ ಹೊಡ್ಕೊಂಡು ಇರ್ಬೋದು.
ಮನೇಲಿ ಇರ್ತೀರಾ. ಅದಕ್ಕೇನು ಗೌರ್ಮೆಂಟ್ ಇಂದ ಒಂದು ಕ್ವಾರ್ಟರ್ಸ್ ಅದು ಇದು ಇದೆ, ಏನು ಆಗಿಲ್ಲ ಅನ್ನೋದಕ್ಕೆ ಏನಾದ್ರು ಬೇಜಾರಾಗ್ತಾ ಇದೆಯಾ?
ಗೌರ್ಮೆಂಟ್ ಏನು ಸಪ್ಲೈ ಮಾಡಿಲ್ಲ, ಏನು ಮಾಡಿಲ್ಲ. ನಮ್ಗೆ ಬೇಜಾರಿಲ್ಲ, ನಮ್ಮ ನಮ್ಮ ಕಡೆ ಬರೋ ನಮ್ಗೆ ಏನು ಮಾಡಿಲ್ಲ.
ಅದೇ ಒಂದು ಇದು ಏನ್ ಸಹಾಯಕ್ಕೆ ಅಂದ್ರೆ ಏನಾದ್ರು ಬೇಕಾ?
ಹಾ,
ಇಲ್ಲ ನಾನು ಇಷ್ಟು ವರ್ಷ ಸರ್ವಿಸ್ ಮಾಡಿದೀನಿ, ಈ ತರ ಒಂದು ಅವಾರ್ಡ್ ತೆಗ್ದಿದೀವಿ, ಏನಾದ್ರು ನಮಗ್ ಮಾಡ್ಕೊಡ್ಬೇಕು ಅನ್ನೋದೇನಾದ್ರು ನಿಮಗೆ?
ಅವರು ಮೋರ್ಸ್ ಮಾಡಿದ್ರೆ ಎಲ್ಲ ಮಾಡ್ಬೋದು.
ಹಾ, ಮಾಡ್ಬೋದು, ಕೇಳಕ್ಕಾಗಲ್ಲ.
ನಾವು ನಮ್ಮ ಕೇಳಕ್ ಇದು ಬಿದ್ದಿಲ್ವಲ್ಲ.
ಎಲ್ಲ ನೀವು ಓಕೆ ಆರಾಮಾಗಿದ್ದೀರಾ, ಸಂಬಳ ತಗೊಂಡು ಅದು ಇದು
ಹಾ, ನಮ್ಗೆ ಒಂದು ಸಂಬಳ ಕೊಡ್ತಾರೆ, ನಮ್ಮ ಆರಾಮಾಗಿದ್ದೇವೆ ಅಷ್ಟೇ.
ಅಷ್ಟೇ. ಅದು ಬಿಟ್ರೆ ಬೇರೆ ನಿಮ್ಗೇನು ಎಕ್ಸ್ಪೆಕ್ಟೇಷನ್ ಇಲ್ವಾ?
ಬೇರೆ ಯಾವ್ದು ಒಂದು ನಮ್ಗೆ ಯಾವ್ದು ಯಾವ್ದು ಅವಾಗ ಏನು ಮಾಡಿಲ್ಲ, ಏನು ಕೊಟ್ಟಿಲ್ಲ.
ಏನು ಕೊಡೋದು ಇಲ್ಲ, ನೀವು ಮಾಡೋದು ಇಲ್ಲ, ನಮ್ ಕೆಲ್ಸ ಮಾಡ್ಕೊಂಡು ಹೋಗೋಣ ಅಂತೀರಾ.
ಹೌದೇ, ನಮ್ಮ ಕೆಲಸ ನಮ್ಗೆ ಅದೇ ಅಷ್ಟೇ.
ಹೌದಾ, ತುಂಬಾ thanks
mic ತಂದಿದ್ದೀರಾ ಮಚ್ಚ ನೀವು?
ನೀವೇ ಕೇಳಿಸ್ಕೊಂಡ್ರಿ, ನೋಡಿದ್ರಿ ಎಷ್ಟು ಸ್ವಚ್ಛವಾಗಿ ಅವರು ಕನ್ನಡವನ್ನು ಮಾತಾಡ್ತಾರೆ. ಹಾಗೆ ನಮ್ಮ ಚಿತ್ತಾರ ಅವಾರ್ಡ್ ಬಗ್ಗೆ ಹೊಗಳುತ್ತಾ ಇದ್ರು ಅವರು. ನಮ್ಮ ಕರ್ನಾಟಕದ ಮೇಲೆ ಅಷ್ಟು ಗೌರವ, ಅಷ್ಟು ಪ್ರೀತಿನ ಅವ್ರು ಇಟ್ಕೊಂಡಿದ್ದಾರೆ. ಅವರೊಬ್ರು ತಮಿಳಿಯನ್ನಾಗಿ ಇಷ್ಟು ನೀಟಾಗಿ ಸ್ವಚ್ಛವಾಗಿ ಕನ್ನಡ ಮಾತಾಡೋದನ್ನ ಕೇಳಿದ್ರೆ ತುಂಬ ಸಂತೋಷ ಆಗುತ್ತೆ. ಕರ್ನಾಟಕದ ಬಗ್ಗೆ, ಕನ್ನಡ ಜನದ ಬಗ್ಗೆ ತುಂಬ ಹೊಗಳುತ್ತಾ ಇದ್ದಂಥವ್ರು ಆಸ್ಕರ್ ಅವಾರ್ಡ್ ಆ್ಯಕ್ಟ್ ಮಾಡಿರೋವಂಥ ಬೊಮ್ಮನ್ನವರು. ಹಾಗೆ ಯಾರೋ ಬಂದರು ಇವ್ರನ್ನ ಯೂಸ್ ಮಾಡಿಕೊಂಡ್ರು, ಒಂದು ಆಸ್ಕರ್ ಅವಾರ್ಡ್ ಸಿಕ್ತು ಆ ಮೂವಿಗೆ. ಅವರು ಒಂದು ಕೃತಜ್ಞತೆಗಾದರೂ ಇವ್ರ ಜೀವನನ ಏನಾದರೂ ಮಾಡಿ ಒಂದು ಸೆಟಲ್ ಮಾಡ್ಬೋದಾಗಿತ್ತು. ಬಟ್ ಅವ್ರಿಗೆ ಯಾರು ಅವರು ಡೈರೆಕ್ಟ್ ಮಾಡಿದ್ದಾರೆ ಅಥವಾ ಪ್ರೊಡ್ಯೂಸ್ ಮಾಡಿದ್ದಾರೆ ಆ ಮೂವಿನ, ಅವ್ರಿಗೊಂದು ಕನಿಷ್ಠ ಪಕ್ಷ ಒಂದು ಕೃತಜ್ಞತೆನೂ ಇಲ್ದಿರೋ ಅಂಥವ್ರು ಅವರು. ಏನು ಆಸ್ಕರ್ ಬಂದರೆ ಏನು ಬಂತು, ಈ ಥರ ಒಬ್ಬ ವ್ಯಕ್ತಿನ ಅವ್ರ ಫ್ಯಾಮಿಲಿನ ಯೂಸ್ ಮಾಡ್ಕೊಂಡಿದ್ದಂಥ ಅವ್ರಿಗೆ ಒಂದು ಕೃತಜ್ಞತೆಯಾಗಿ ಏನಾದ್ರು ಅವ್ರಿಗೆ ಕೊಡಬೇಕು ಅಥವಾ ಏನಾದರೂ ಇಷ್ಟು ಅವರು ಜೀವನನೇ ಆನೆ, ಅದು ಬಿಟ್ಟರೆ ಅವ್ರಿಗೆ ಮನೆ ಕೂಡ ಇಲ್ಲ. ನೀವೇ ಕೇಳಿಸ್ಕೊಂಡ್ರಿ ಅವ್ರು ಹೇಳಿದ್ದು. ಈ ಇದು ತಮಿಳ್ನಾಡು ಸರ್ಕಾರ CM ಆದಿದ್ದವರು ಬರೀ 1 ಲಕ್ಷ ದುಡ್ಡು ಕೊಟ್ಟಿದ್ದಾರೆ. 1 ಲಕ್ಷ ರೂಪಾಯಿ ಅವ್ರಿಗೇನು ಅಲ್ಲ, ಬಟ್ ಬರೀ 1 ಲಕ್ಷ ಕೊಟ್ಟಿದ್ದಾರೆ ದುಡ್ಡು. ಎಲ್ಲ ಗವರ್ನರ್ ಮುರ್ಮು ಎಲ್ಲರೂ ಬಂದಿದ್ರಂತೆ, ಬಟ್ ಏನು ಯೂಸ್ ಇಲ್ಲ. ಸುಮ್ಮನೆ ಬಂದು ಒಂದು ಹೊಗ್ಳಿ ಹೋದ್ರೆ ಏನು ಯೂಸ್ ಇಲ್ಲ. ಅವ್ರ ಜೀವನಕ್ಕೆ ಏನಾದ್ರು ಒಂದು ಆಧಾರ ಮಾಡಿಕೊಡ್ಬೇಕು. ಅದು ಎಲ್ಲರ ಕರ್ತವ್ಯ ಕೂಡ. ನಾನು ಹೇಳಕ್ ಇಷ್ಟಪಡ್ತೀನಿ ಆ ಥರ. ಯಾಕೆಂದರೆ ಆಸ್ಕರ್ ಅವಾರ್ಡ್ ಬರೀ ಅವ್ರಿಗೆ ಮಾತ್ರ ಅಲ್ಲ, ಇಡೀ ನಮ್ಮ ಇಂಡಿಯಾಗೆ ಒಂದು ಸೇರಿದ್ದಂಥದ್ದು. ಸೊ ಹಂಗಾಗಿ ನಮ್ಮ ಕನ್ನಡದವರು ಕೂಡ ಆದಷ್ಟು ಹೆಲ್ಪ್ ಮಾಡಿ. ಯಾಕಂದರೆ ಅವ್ರು ಮಾಡಲಿಲ್ಲ ಅಂದ್ರೂ ನಾವು ಮಾಡಬೇಕು. ಯಾರೇ ಆಗಲಿ ಎಲ್ಲಿಂದಾನೇ ಬಂದಿರಲಿ ಅವ್ರಿಗಾದಷ್ಟು ಸಹಾಯ ಮಾಡಿ. ಯಾಕೆ ಅಂತಂದರೆ ಈ ಸರ್ಕಾರಕ್ಕಂತೂ ಇವರ ಒಂದು ಮಾತು ಅಥವಾ ಏನು ಕೇಳಿಸೋದಿಲ್ಲ. ಸೊ ಹಂಗಾಗಿ ನಾವು ಪಬ್ಲಿಕ್ ಆಗಿ ಯಾರೇ ಮಧುಮಲೈ ಫಾರೆಸ್ಟಿಗೆ ಎಲಿಫೆಂಟ್ ಕ್ಯಾಂಪ್ಗೆ ಹೋದರೆ ಅವರು ಅಲ್ಲೇ ಭೇಟಿ ಆಗ್ತಾರೆ. ಇನ್ 2 ಇಯರ್ಸ್ ತನಕ ಅಷ್ಟೇ ಅಂತೆ ಸರ್ವಿಸ್ ಇರೋದು.
ಅಲ್ಲಿ ನಿಮ್ಗೆ ಬರೀ ಇನ್ನು 2 ವರ್ಷಕ್ಕೆ ಮಾತ್ರ ಅವ್ರು ಸಿಗ್ತಾರೆ. ಯಾರೇ ಹೋಗಲಿ, ಯಾರಾದರೂ ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಯಾರಿಗಾರು ಇದ್ದರೆ ದಯವಿಟ್ಟು ಹೋಗಿ ಅವ್ರಿಗೆ ಸಹಾಯ ಮಾಡಿ ನಿಮ್ಮ ಕೈಲಾದಷ್ಟು. ಹಾಗೆ ಈ ಒಂದು ಅವಾರ್ಡ್ ಗೆದ್ದು ಅವ್ರು ತೊಗೊಂಡೋಗಿರ್ಬೋದು, ಬಟ್ ತುಂಬ ನೀಟಾಗಿ ಒಂದು ಆನೆ ಕೈಲಿ ಆ್ಯಕ್ಟ್ ಮಾಡಿಸೋದು ತಮಾಷೆ ವಿಷಯ ಅಲ್ಲ. ಈ ರಘು ಅಮ್ಮು ಆನೆ ತುಂಬ ಕ್ಯೂಟಾಗಿರುವಂಥ ಆನೆಗಳು. ನಿಮಗೆ ಅದನ್ನು ಕೂಡ ನೀವು ನೋಡ್ಬೋದು ಈ ಕ್ಯಾಂಪಿಗೆ ಹೋದಾಗ. ಸೊ ಆಸ್ಕರ್ ಅವಾರ್ಡ್ ವಿನ್ನರ್ ಇವ್ರನ್ನೂ ಕೂಡ ನೀವು ನೋಡ್ಬೋದು. ಯಾವುದೇ ಥರ ದೊಡ್ಡ ದೊಡ್ಡ ಅವಾರ್ಡ್ ಫಂಕ್ಷನ್ಸ್ ಇದ್ದರೂ ಅವ್ರನ್ನ ಕರೆದು ಅವಾರ್ಡ್ ಕೊಟ್ಟು ಏನಾದರೂ ಒಂದು ಅವ್ರಿಗೆ ಸಹಾಯ ಆಗುವಷ್ಟು ಒಂದು ಹಣ ಸಹಾಯಗಳನ್ನ ಯಾರೇ ಆಗಲಿ ಮಾಡಿ. ನಮ್ಮದಾಗಿರ್ಬೋದು, ನಮ್ಮ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲೇ ಆಗಿರಲಿ, ಯಾವುದೇ ಆಗಿದ್ರೂ ಅವ್ರನ್ನ ಇನ್ವೈಟ್ ಮಾಡಿ, ಅವ್ರನ್ನ ಕರ್ಕೊಂಬನ್ನಿ, ಒಂದು ಅವಾರ್ಡ್ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ. ದಯವಿಟ್ಟು ಅವ್ರಿಗೆ ಹೆಲ್ಪ್ ಆಗೋಷ್ಟು ರೀತಿಲಿ ಒಂದು ಹಣ ಸಹಾಯನ ನೀವು ಮಾಡಿದ್ರೆ ಅವ್ರಿಗೂ ಕೂಡ ಒಂದು ಗೌರವ ಸಿಕ್ದಂಗೆ ಆಗುತ್ತೆ, ಒಂದು ಜನ ಹೆಲ್ಪ್ ಮಾಡಿದ್ದಾರೆ ಅನ್ನೋ ಒಂದು ಭಾವನೆ ಇರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ.